ನಮಸ್ಕಾರ, Pakashaastra ಚಾನಲ್ಗೆ ಸ್ವಾಗತ. ನಾನು ಸುರೇಖಾ ತಳವಾರ್. ನಮ್ಮ ಅತ್ತೆ ಮಗಳು ಬಂದಿದ್ದಾಳೆ. ಅವಳು ಇವತ್ತು biranji anna ಮಾಡ್ತೀನಿ ಅಂದ್ಲು, ಅದನ್ನು ವಿಡಿಯೋ ಮಾಡ್ತಾ ಇದ್ದೀವಿ. ತುಂಬ ಟ್ಯಾಲೆಂಟೆಡ್ ಇದ್ದಾಳೆ ಅವಳು. ಯಾ biranji anna ಮಾಡ್ತಾ ಮಾಡ್ತಾ ಅವಳದು ಪೂರ್ತಿ ಇಂಟ್ರಡ್ಯೂಸ್ ಮಾಡ್ಕೊಳ್ಳೋಣ ಬನ್ನಿ. ಉತ್ತರ ಕರ್ನಾಟಕ ಸ್ಪೆಷಲ್ biranji anna ಮಾಡೋದಕ್ಕೆ ಏನೇನು ತೊಗೊಂಡಿದ್ದಾಳೆ ಸಾಮಗ್ರಿಗಳಂತ ನೋಡ್ಕೊಳ್ಳೋಣ. ಬಾಸುಮತಿ ರೈಸು ಅರ್ಧ ಕೆ ಜಿ ತೊಗೊಂಡಿದ್ದಾಳೆ. ಮಸಾಲೆನ ನೋಡ್ಕೊಳ್ಳೋಣ. ಮೊದಲಿಗೆ ಧನಿಯಾ ಕಾಳು ಎರಡು ಟೇಬಲ್ ಸ್ಪೂನಷ್ಟು, ಮೂರು ಬಿರಿಯಾನಿ ಎಲೆ, ಮೂರು ಚಕ್ರ ಮೊಗ್ಗು, ಒಂದೂವರೆ ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಜಾಯಿಕಾಯಿ, ನಾಲ್ಕು ಏಲಕ್ಕಿ, ಚಕ್ಕೆ ಸ್ವಲ್ಪ ತೊಗೊಂಡಿದ್ದಾಳೆ, ಅರ್ಧ ಟೇಬಲ್ ಸ್ಪೂನಷ್ಟು ಲವಂಗ, ಅರ್ಧ ಟೇಬಲ್ ಸ್ಪೂನಷ್ಟು ಮೆಣಸು. ಈ ಎಲ್ಲ ಮಸಾಲೆ ನಾವು ಒಂದು ಕೆ ಜಿ ಬಾಸುಮತಿ ಅಕ್ಕಿಗೆ ಮಾಡ್ಬೋದು. ಇದರಲ್ಲಿ ನಾವು ಎರಡು ಸಲ ಮಾಡೋದಕ್ಕೆ ಮಸಾಲ ಐಟಮ್ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀವಿ. ಬೆಣ್ಣೆ ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ಬೆಣ್ಣೆ. ಇದು ಒಂದು ಈರುಳ್ಳಿನ ಉದ್ದುದ್ದಾಗಿ ಹೆಚ್ಚಿಬಿಟ್ಟು ತೊಗೊಂಡಿದ್ದಾಳೆ. ಬೆಳ್ಳುಳ್ಳಿ ಒಂದರಿಂದ ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವು ಸ್ವಲ್ಪ ತೊಗೊಂಡಿದ್ದಾಳೆ. ಇದಕ್ಕೆ ಒಂದರಿಂದ ಎರಡು ಹಸಿರು ಮೆಣಸಿನ್ಕಾಯಿ, ಖಾರ ಬೇಕು ಅನ್ನೋರು ಇನ್ನೊಂದು ಸ್ವಲ್ಪ ಜಾಸ್ತಿ ಕೂಡ ಹಾಕೋಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೋಡಿ, ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಗೋಡಂಬಿ, ಒನ್ ಟೇಬಲ್ ಸ್ಪೂನಷ್ಟು ದ್ರಾಕ್ಷಿ. ಇದನ್ನು ಲಾಸ್ಟಲ್ಲಿ ಫ್ರೈ ಮಾಡಿ ಕೂಡ ಹಾಕ್ಬೋದು, ಇಲ್ಲ ಒಗ್ಗರಣೆಯಲ್ಲಿ ಕೂಡ ಹಾಕ್ಬೋದು. ಬನ್ನಿ ಈಗ biranji anna ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಅವಿ, ಮೊದಲಿಗೆ ಏನು ಮಾಡ್ತಿ?
ಮೊದಲಿಗೆ ಅಕ್ಕಿಯನ್ನು ತೊಳಿಬೇಕಕ್ಕ. ತೊಳೆದು ಹತ್ತು ನಿಮಿಷ ಇಡ್ಬೇಕು ಅಕ್ಕಿಯನ್ನು ತೊಳೆದಕ್ಕೆರ.
ಹಾಂ ಅವಿ, ನಿಂದು ಪೂರ್ತಿ ಪರಿಚಯ ಹೇಳು.
ನಾನು ಅಂಬಿಕಾ ಅಂಥೇಳಿ ವಿಜಯಪುರ ಡಿಸ್ಟಿಕ್ಕು ಇಂಡಿ ತಾಲೂಕಿನವಳು. ಇವರು ನಮ್ಮದು ಸೋದರ ಮಾವರ ಮಗಳು, ನಾನು ಅವ್ರಿಗೆ ಅತ್ತೆ ಮಗಳು. ಹಾಗಾಗಿ ನಾನು ಎಕ್ಸಾಮ್ ಇದ್ದು ಎಕ್ಸಾಮ್ ಸಲುವಾಗಿ ನಾನು ಅಕ್ಕನ ಮನೆಗೆ ಬಂದಿದ್ದೀನಿ. ಯಾವ ಅಕ್ಕ ಏನಂದ್ಲು, ಸ್ಪೆಷಲ್ ಏನಾದರೂ ಮಾಡು ಅಂತಂದ್ಲ. ಹಾಗಾಗಿ ನಮ್ಮ ಉತ್ತರ ಕರ್ನಾಟಕದ ಸೈಡು ಬಿಜ ಬಿರಂಜಿ ರೈಸನ್ನು ಫೇಮಸ್ ಆಗಿ ಮಾಡ್ತಾರೆ. ಹಾಗಾಗಿ ಸೊ ಅದಕ್ಕೆ ನಾನು ಬಿರಂಜಿ ರೈಸನ್ನು ಮಾಡ್ತಾಯಿದ್ದೀನಿ.
ಈಗ ನೆಕ್ಸ್ಟ್ ಏನು ಮಾಡ್ತೀವಿ?
ಈ ನೆಕ್ಸ್ಟ್ ಇದು ಮಸಾಲೆಯನ್ನು ನಾವು ಹುರ್ಕೋಬೇಕಕ್ಕ. ಇವಾಗ ಹುರಿದ್ಕೆರೆ ಮಿಕ್ಸಿಲಿ ಹಾಕಬೇಕು.
ಹುರಿದು ಇದನ್ನು ಪೌಡ್ರ್ ಮಾಡ್ಕೋಬೇಕು.
ಮಿಕ್ಸಿಯಲ್ಲಿ ಹಾಕಿ ಪೌಡ್ರ್ ಮಾಡ್ಕೋಬೇಕು ಅದನ್ನು. ಇದು ಒಂದು ಚಕ್ರ ಮೊಗ್ಗುನು ಒಗ್ಗರಣೆ ಹಾಕ್ಬೇಕಂತ ಇಟ್ಕೊಂಡು ಉಳಿದಿದ್ದೆಲ್ಲ ಏನು ಮಸಾಲೆಗಳನ್ನು ನಾವು ನೀಟಾಗಿ ಹುರ್ಕೋಬೇಕು ಇವೆಲ್ಲನೂ.
ಅವಿ, ನಿಂದು ಎಜುಕೇಷನ್ ಏನೇನಾಗ್ಯದ?
ಅಕ್ಕ, ನಂದು ಎಜುಕೇಷನ್ ಬಂದ್ಬಿಟ್ಟು ನಾನು ಮೊದಲಿಗೆ ಡಿಗ್ರಿದು ಸೆಕೆಂಡ್ ಪಿ ಯು ಸಿ ಮುಗಿಸ್ಕೊಂಡೆ. ಅದಾದಮೇಲೆ ಪಪ್ಪನ ಒಪಿನಿಯನ್ ಪ್ರಕಾರ ನಾನು ಡಿ ಎಡ್ ಮಾಡಿದೆ. ಡಿ ಎಡ್ ಆದಮೇಲೆ ಡಿಗ್ರಿನೂ ಮುಗಿಸ್ಕೊಂಡೆ. ಡಿಗ್ರಿ ಮುಗಿಸ್ಕೊಂಡಾದಮೇಲೆ ನನಗೆ ಯಾಕೋ ಟೀಚರ್ ಪೋಸ್ಟು ಓದಬೇಕು ಅನ್ನಿಸ್ತಾ ಇತ್ತು. ಹಾಗಾಗಿ ನಾನೇನು ಮಾಡಿದೆ, ಬಿ ಎಡ್ ಮಾಡಿಕೊಂಡೆ. ಬಿ ಎಡ್ ಅದು ಮುಗಿಸ್ಕೊಂಡ ತಕ್ಷಣ ನಾನು ಎಮ್ ಎ ಮಾಡಬೇಕು ಅಂತ ನಂದು ಏಮ್ ಏನಪ್ಪ ಅಂದರೆ ನಾನು ಪಿ ಎಚ್ ಡಿ ಮಾಡಬೇಕಂತ ತುಂಬ ಆಸೆ ಇದೆ ನನಗೆ. ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಪಿ ಎಚ್ ಡಿ ಮಾಡೋಕ್ಕೋಸ್ಕರ ಎಮ್ ಎನ ನಾನು ಮಾಡ್ಕೊಂಡಿದ್ದೀನಿ ಇವಾಗ. ಈ ಪ್ರೆಸೆಂಟ್ ಈಗ ಎಮ್ ಎ ಓದ್ತಾ ಇದ್ದೀನಿ ಇವಾಗ. ಫಸ್ಟ್ ಸೆಮ್ಮಲ್ಲಿ ಎಮ್ ಎ ಓದ್ತಾ ಇದ್ದೀನಿ ಇವಾಗ ನಾನು.
ಹಂಗಿದ್ರೆ ನೀನು ಇಲ್ಲಿ ಯಾವ ಎಕ್ಸಾಮಿಗೆ ಬಂದಿದ್ದೀಗ?
ಇದು ನಾನು ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ ಹಾಕ್ತಿದ್ದೀನಿ ಅಕ್ಕ. ಯಾವುದಂದರೆ ಇ ಎಮ್ ಆರ್ ಎಸ್ ಅಂತ, ಅಂದ್ರೇನು ಏಕಲವ್ಯ ಮಾಡೆಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಅಂತೇಳಿ. ಅಂದರೆ ಇದು ಒಂದು ಸೆಂಟ್ರಲ್ ಗೌರ್ಮೆಂಟ್ ಆದರೂ ಸ್ವಲ್ಪ ಚೆನ್ನಾಗಿರುತ್ತಲ್ಲ, ಸ್ಯಾಲ್ರಿ ಅದೆಲ್ಲ ಚೆನ್ನಾಗಿರುತ್ತೆ. ಹಾಗಾಗಿ ತುಂಬ ಫೆಸಿಲಿಟೀಸ್ ಇದೆ. ಸುಮ್ಮನೆ ಒಂದು ಸಲ ಟ್ರೈ ಮಾಡಬೇಕು, ಓದಿದ್ದೀನಿ ಅಂತ ಹೇಳಿಕೆರ ಇದಕ್ಕೆ ನಾನು ಅಪ್ಲೈ ಮಾಡಿದ್ದೀನಿ ಅಕ್ಕ. ಈಗ ನೋಡಿ, ಈ ಥರ ನಾವು ಏನು ಮಾಡಿದೀವಪ್ಪ ಅಂದ್ರೆ ಈ ಥರ ಬ್ರೌನ್ ಕಲರ್ ಬರೋವರೆಗೂ ನಾವು ಹುರ್ಕೊಂಡಿದ್ದೀವಿ. ಇದನ್ನು ಏನು ಮಾಡಬೇಕಪ್ಪ ಅಂದ್ರೆ ಮಿಕ್ಸಿಯಲ್ಲಿ ಹಾಕೊಂಡು ಒಂದು ಪೌಡ್ರನ್ನು ರೆಡಿ ಮಾಡ್ಕೋಬೇಕು ನಾವೀಗ.
ಹುರ್ಕೊಂಡಿದ್ದೀನಕ್ಕ, ಇವಾಗ ಇದನ್ನು ಮಿಕ್ಸಿಗೆ ಹಾಕ್ತಾ ಇದ್ದೀನಿ. ಮಿಕ್ಸಿಗೆ ಹಾಕಿ ಪೌಡ್ರನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಅಕ್ಕ, ಈ ಥರ ಪೌಡ್ರನ್ನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ನಾವು ಏನು ಮಾಡಬೇಕಪ್ಪ ಅಂದರೆ, ನೀವು ಈಗ ಈ ಥರ ನೀವು ಸಾಂಬಾರು ಪೌಡ್ರ್ ಥರ ರೆಡಿ ಮಾಡ್ಕೊಂಡಿದ್ರೆ ನೀವು ಸುಮಾರು ಟೂ ಮಂತ್ಸ್ವರೆಗೂ ಇದನ್ನು ಯೂಸ್ ಮಾಡ್ಬೋದು. ಬೇರೆ ಯಾವುದಾದ್ರೂ ಇದು biranji riceಗೆ ಅಂತಲ್ಲ, ಬೇರೆ ಯಾವುದಾದ್ರೂ ಗ್ರೇವಿಗೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಈಗ ಮೊದಲಿಗೆ ನಾನು ಏನು ಮಾಡ್ತಿದ್ದೇನೆ ಅಂದರೆ ಬೆಣ್ಣೆನ ಹಾಕ್ತಾಯಿದ್ದೀನಿ. ಇವಾಗ ಬೆಣ್ಣೆ ಹಾಕಿದ್ದೀನಿ. ಇವಾಗ ಒಂದು ಅದು ಚ ಸ್ಮೆಲ್ಲಿಗೋಸ್ಕರ ಅಂದರೆ ಚೆನ್ನಾಗಿರುತ್ತೆ, ಇದಕ್ಕೋಸ್ಕರ ಒಂದು ಚಕ್ರ ಮೊಗ್ಗನ್ನು ಹಾಕ್ತಾಯಿದ್ದೀನಿ. ಇನ್ನು ಎರಡು ಬಿರಿಯಾನಿ ಎಲೆಗಳನ್ನು ಹಾಕ್ತಾಯಿದ್ದೀನಿ. ಇವೆರಡನ್ನು ಫ್ರೈ ಮಾಡ್ಕೋಬೇಕು. ಬೆಣ್ಣೆ ಇಲ್ಲ ಅಂದರೂ ಅಲ್ಟರ್ನೇಟ್ ಏನಪ್ಪ ಅಂದ್ರೆ ಆಯಿಲನ್ನು, ಎಣ್ಣೆ ಅಡುಗೆ ಆಯಿಲನ್ನು ನೀವು ಯೂಸ್ ಮಾಡ್ಬೋದು. ಅಂದ್ರೆ ನಮ್ಮ ಹತ್ರ ಬೆಣ್ಣೆ ಇಲ್ಲ ಹೆಂಗೆ ಮಾಡೋದು ಮೇಡಮ್ ಅಂತ ಕೇಳಿದ್ರೆ ಆಯಿಲನ್ನು ಯೂಸ್ ಮಾಡಿದ್ರು ಚೆನ್ನಾಗಿರುತ್ತೆ. ಅಂದ್ರೇನು ಸ್ಪೆಷಲ್ brinji rice ಅಂದರೆ ಬೆಣ್ಣೆ ಇದಷ್ಟೇ. ಇದೆರಡೂ ಮಸಾಲೆ ಹಾಕಿದ್ದೀನಲ್ಲ, ಇವಾಗ ಬೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಹಾಕ್ತಾ ಇರಬೇಕು. ನೆಕ್ಸ್ಟು ಅದಾದಮೇಲೆ ಈ ಹಸಿ ಮೆಣಸಿನ್ಕಾಯಿನ ಹಾಕಬೇಕು. ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರ. ಜಾಸ್ತಿ ಖಾರ ಬೇಕನ್ನೋರು ಒಂದು ನಾಲ್ಕೈದು ಜಾಸ್ತಿ ತೆಗೆದುಕೊಳ್ಬೋದು, ಕಡಿಮೆ ಖಾರ ಬೇಕನ್ನೋರು ಸ್ವಲ್ಪ ತೆಗೆದುಕೊಳ್ಬೋದು. ಕರಿಬೇವನ್ನು ಹಾಕ್ತಾಯಿದ್ದೀನಿ. ಒಂದರಿಂದ ಎರಡು ಎಳೆಗಳನ್ನು ತೆಗೆದುಕೊಂಡ್ರು ನಡೆಯುತ್ತೆ. ನಿಮ್ಗೆ ಜಾಸ್ತಿ ಸ್ಮೆಲ್ ಬೇಕಂದರೆ ಜಾಸ್ತಿ ಹಾಕ್ಬೋದು. ಆಮೇಲೆ ಒಂದರಿಂದ ಎರಡು ಈರುಳ್ಳಿಯನ್ನು ತೆಗೆದುಕೊಳ್ಬೋದು. ನೀವು ರೈಸನ್ನು ಎಷ್ಟು ತೆಗೆದುಕೊಂಡ್ರಲ್ಲ ಆ ಗಾತ್ರದ ಮೇಲೆ ನೀವು ಏನು ಮಾಡಬೇಕಪ್ಪ ಅಂದರೆ ಈರುಳ್ಳಿಯನ್ನು ತೆಗೆದುಕೊಳ್ಬೇಕು. ಇದೆಲ್ಲ ಮಸಾಲೆನ ಒಂದರಿಂದ ಎರಡು ನಿಮಿಷ ಹುರ್ಕೊಂಡ್ರೆ ನಡೆಯುತ್ತೆ. ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು, ಅಂದರೆ ಈರುಳ್ಳಿ ಇರೋಂಥ ಒಂದು ಅಂಶ ಏನಾಗಬೇಕು ಹೋಗ್ಬೇಕು, ನೀರಿನ ಅಂಶ ಎಲ್ಲ ಹೋಗ್ಬ ಹೋಗ್ಬೇಕು ಅದರೊಳಗಿಂದು. ಈ ಬೌಲಲ್ಲಿ ಒಂದು ಬೌಲ್ ಅಕ್ಕಿಯನ್ನು ತೆಗೆದುಕೊಂಡ್ರೆ ಎರಡು ಬೌಲ ನೀರನ್ನು ಹಾಕಬೇಕು. ಹಾಗಾಗಿ ನಾನು ಹಿಂದೆ ಹೇಳಿದ್ದಲ್ವ, ಹತ್ತು ನಿಮಿಷ ಹಿಂದೆ ಹತ್ತು ನಿಮಿಷ ನೀವು ಅಕ್ಕಿಯನ್ನು ನೆನೆಸಿಡ್ಬೇಕಂತ ಹೇಳಿದಲ್ಲ, ಹಾಗಾಗಿ ನಾನು ಹತ್ತು ನಿಮಿಷ ಅಕ್ಕಿಯನ್ನು ನೆನೆಸಿಟ್ಟಿದ್ದೀನಿ. ಇವಾಗ ಈಗ biranji riceಗೆ ನಾನು ಅಕ್ಕಿಯನ್ನು ಹಾಕ್ಕೊಂಡಿದ್ದೀನಲ್ಲ, ಅದು ಆಲ್ರೆಡಿ ನಾವು ಮಸಾಲೆ ಹಾಕಿರ್ತೀವಲ್ಲ, ಅದರಲ್ಲಿ ಸ್ವಲ್ಪ ಹಿಂಗೆ ಈ ಥರ ನಾವು ರೊಟೇಟ್ ಮಾಡ್ತಾ ಇರಬೇಕು. ರೈಸ್ ಅಂದರೆ ರೈಸಲ್ಲಿ ಎಲ್ಲನೂ ಮಿಕ್ಸ್ ಆಗ್ತಾ ಇರಬೇಕು. ಇವಾಗ ನಾ ಆಗಲೇ ಹುರ್ಕೊಂಡಿದ್ದಲ್ಲ, ಇದು ಮಸಾಲೆ ರೆಡಿ ಮಾಡ್ಕೊಂಡಿದ್ದಲ್ಲ ಪೌಡ್ರನ್ನ, ಇವಾಗ ಅದಕ್ಕೆ ಹಾಕ್ತಾ ಇದ್ದೀನಿ.
ಇದು ಎಷ್ಟು ಹಾಕ್ತೇವಿ ಈಗ ಮಸಾಲೆ? ಈಗ
ಎರಡು ಟೇಬಲ್ ಸ್ಪೂನ್ ಆದರೆ ಸಾಕಕ್ಕ, ಅಂದರೆ ಜಾಸ್ತಿ ಸ್ಮೆ ಮಸಾಲೆ ಎಲ್ಲ.
ಅದು ಮಸಾಲೆ ಅಂದ್ರೆ ಎರಡು ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಈ ಮಸಾಲೆ ಪೌಡರ್ ಮಾಡ್ಕೊಂಡಿವಿ.
ಹಾಂ, ಮಸಾಲೆ ಪೌ ಎರಡು ಸ್ಪೂನ್ ಹ್ಞೂ ಹಾಕ್ತಾಯಿದ್ದೀನಿ.
ಈಗ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಇದನ್ನ ಹಾಕ್ತಾ ಇದೀವಿ. ಹಾ,
ಇದಾದಮೇಲೆ ಮತ್ತೆ ಇದೇನು ಮಾಡ್ಬೇಕಪ್ಪ ಅಂದರೆ ಎಲ್ಲ ಕಡೆ ಮಿಕ್ಸ್ ಆಗೋವರೆಗೂ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ಈಗ ಎರಡು ಬೌಲ್ ನೀರನ್ನು ತೆಗೆದುಕೊಳ್ಬೇಕು. ಈಗ ಒಂದು ಬೌಲ್ ನೀರನ್ನು ಹಾಕ್ತಾಯಿದ್ದೀನಿ.
ಎಷ್ಟು? ಒಂದು ಬೌಲ್ ಅಕ್ಕಿಗೆ ಎರಡು ಬೌಲ್.
ಎರಡು ಬೌಲು ನೀರಕ್ಕ, ಈಗ ಎರಡು ಬೌಲು ನೀರನ್ನು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು ನೀವು. ಸ್ವಲ್ಪ ಕೊತ್ತಂಬರಿಯನ್ನು ಈಗ ಹಾಕ್ತಾ ಇದ್ದೀನಿ. ಆಮೇಲೆ ರೆಡಿ ಆದ್ಮೇಲೆ brinji rice ರೆಡಿ ಆದಮೇಲೆ ಅದಕ್ಕೂ ಮೇಲೆ ಒಂದು ಸ್ವಲ್ಪ ಹಾಕ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಎಲ್ಲ ಕಡೆ ಮಿಕ್ಸ್ ಮಾಡಿ ಒಂದು ಸೀಟಿ ಹೊಡೆಸ್ಬೇಕು. ಇದು ಒಂದು ವಿಸಿಲ್ ಆದಮೇಲೆ ರೈಸ್ brinji rice ರೆಡಿ ಆಗುತ್ತೆ. ಅದಕ್ಕೆ ಮೇಲೆ ಈ ಥರ ನಾವು ಕೊತ್ತಂಬರಿಯನ್ನು ಹಾಕಿ ತಿನ್ಬೋದು.
ಇವಾಗ ನೋಡಿ brinji rice ರೆಡಿಯಾಗಿದೆ. ಈಗ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಹುರ್ಕೋತಾ ಇದ್ದೀನಕ್ಕ. ಅಂದ್ರೇನು ಒಗ್ಗರಣೆಯಲ್ಲೂ ಕೂಡ ಹಾಕ್ಬೋದು, ನಾ ಈಗ ಮೇಲ್ಗಡೆ ಹಾಕ್ಬೇಕಂತ ನಾನೇನು ಮಾಡಿದ್ದೀನಿ, ಅದಕ್ಕೆ ತುಪ್ಪ ಆದರೂ ಬಳಸ್ಬೋದು, ಇಲ್ಲಾಂದರೆ ಬೆಣ್ಣೆ ಆದರೂ ಬಳಸ್ಬೋದು.
ಈಗ ನೀನು ಇದನ್ನ ತುಪ್ಪದಲ್ಲಿ ಹುರಿಗತ್ತಿ.
ತುಪ್ಪದಲ್ಲಿ ಹುರ್ತಾ ಇದ್ದೀನಕ್ಕ. ಇವಾಗ ಒನ್ ಟೇಬಲ್ ಸ್ಪೂನ್ ಅಟ್ಟು ನಾವು ತುಪ್ಪ ಹಾಕೋಬೇಕಾ, ಅದರಲ್ಲಿ ನಾವು ಇದನ್ನು ಹುರಿಬೇಕು. ಆ ತುಪ್ಪ ಕರಗುವವರೆಗೆ ಒಂದು ಒಂದು ಸೆಕೆಂಡ್ ಅಥವಾ ಎರಡು ಸೆಕೆಂಡ್ ಒಂದು ನಿಂತು ಆಮೇಲೆ ಇವು ಗೋಡಂಬಿ ಇರುತ್ತಲ್ಲ ಇದನ್ನು ಹಾಕಬೇಕು. ನೀವು ಬೆಣ್ಣೆಲಿ ಹುರ್ಕೊಂಡು ಟೇಸ್ಟ್ ಆಗುತ್ತೆ, ಅಂದರೆ ತುಪ್ಪದಲ್ಲಿ ಹುರ್ಕೊಂಡ್ರೆ ಇನ್ನಷ್ಟು ಟೇಸ್ಟ್ ಆಗಿರುತ್ತೆ. ಯಾಕಂದರೆ ಆಲ್ರೆಡಿ ನಾವು ಬೆಣ್ಣೆಯಲ್ಲಿ ಏನು ಮಾಡಿರ್ತೀವಿ, ಒಗ್ಗರಣೆ ಹಾಕಿರ್ತೀವಲ್ಲ, ಇದು ಇನ್ನಷ್ಟು ಟೇಸ್ಟಿಗೋಸ್ಕರ ಏನು ಮಾಡ್ಬೋದು ಅಂದರೆ ಮೇಲ್ಗಡೆ ಇದನ್ನು ನಾವು ಫ್ರೈ ಮಾಡ್ಕಿರ ಹಾಕ್ಬೋದು. ಈಗ ಇದ್ರ ಜೊತೆನೇ ದ್ರಾಕ್ಷಿ ಕೂಡ ಹಾಕಬೇಕು. ಸ್ವಲ್ಪ ದ್ರಾಕ್ಷಿ ಏನಾಗಬೇಕಂದ್ರೆ ತುಪ್ಪದಲ್ಲಿ ಕರೆದಿರ್ತಲ್ಲ, ಜರ ದಪ್ಪ ಆಗುತ್ತೆ ಅದು ಸೈಜು. ಆ ದಪ್ಪ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ತಾ ಇರಬೇಕು. ಇವಾಗ ಈ ಥರ ನಾನು ಫ್ರೈ ಮಾಡ್ಕೊಂಡಿದ್ದೀನಿ, ಕಲರ್ ಫುಲ್ ಚೇಂಜ್ ಆಗಿದೆ ನೋಡಿ. ಇವಾಗ ಇದನ್ನು ನಾನು ಏನು ಮಾಡ್ತಿದ್ದೇನೆ ಅಂದರೆ, ಈಗ ರೈಸ್ ಮಾಡ್ಕೊಂಡಿದ್ದೀವಲ್ಲ ಅದ್ರ ಮೇಲ್ಗಡೆ ಎಲ್ಲನೂ ಹಾಕ್ತಾಯಿದ್ದೀನಿ. ಸೂಪರಾಗಿರೋ brinji rice ರೆಡಿಯಾಗಿದೆ. ನೀವು ಟೇಸ್ಟ್ ಮಾಡಿ.